ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಬೇರೆ ಬೇರೆ ಊರಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ನೋಡಿ, ಇಲ್ಲಿ ಸುಮಾರು ಜನ ನೀರಿದ್ದಾಗ ಇಷ್ಟು ನೀರಿದ್ರು ಸಾಕು ಈಜು ಹೊಡಿತಾರೆ. ಬಟ್ ಜಾಸ್ತಿ ಜನ ಬರೋದು ಬೇಸಿಗೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ಬಂದರೆ ಬೆಂಕಿ ಥರ ಇಲ್ಲೆಲ್ಲ ಬೇಕಾದ್ರೆ ಇಲ್ಲೆಲ್ಲ ಈಜು ಹೊಡಿತಾ ಇರ್ತಾರೆ.
ದಯವಿಟ್ಟು ಇನ್ನೂ ಯಾರೆಲ್ಲ ಪಾರ್ಟ್ 1 ವಿಡಿಯೋ ನೋಡಿಲ್ಲ, ದಯವಿಟ್ಟು ಹೋಗಿ ನೋಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಇದೇ ರೀತಿ ಇನ್ನೂ ವಿಡಿಯೋಗಳು ಬರ್ತಾ ಇರ್ತವೆ.
ಬಾವಿ ತೋರಿಸ್ತೀನಿ ಬರ್ರಿ. ಬನ್ನಿ, ವ್ಯೂ ನೋಡ್ರಿ ಯಾವ ಥರ ಇದೆ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಬಾರಲ್ಲ. ಈ ಕಡೆ ಹೋದ್ರೆ ರಂಗನತಿಟ್ಟು ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಓದ್ತೀನಿ. ಇದು ನೋಡಿ, ಇದು ರಂಗನತಿಟ್ಟು ಪಕ್ಷಿಧಾಮ. ಈ ಕಡೆ ಹೋದ್ರೆ ಸ್ವಿಮ್ಮಿಂಗ್ ಮಾಡ್ಬೋದು. ಬನ್ನಿ, ಬೋರ್ಡಲ್ಲಿ ಏನ್ ಬರ್ತಿದೆ ಅಂತ.
ಈ ಬೋರ್ಡಲ್ಲಿ ಏನಪ್ಪಾ ಅಂದರೆ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಚಿರತೆ ಹಾಗೂ ಮೊಸಳೆಗಳು ಕಂಡು ಬಂದಿದೆ ಮತ್ತು ಇದಾವೆ ಅಂತ ಕೂಡ
ಈ ಬೋರ್ಡಲ್ಲಿ ಇಷ್ಟು ಬರ್ದಿದೆ. ಬನ್ನಿ, ಅಲ್ಲಿ ವರ್ಕ್ ಮಾತ್ರ ತೋರಿಸ್ತೀನಿ. ಅಲ್ಲಿ ಮರ ಐತಲ್ಲ, ಅಲ್ಲಿ ವರ್ಕ್ ಮಾತ್ರ ತೋರಿಸ್ತೀನಿ. ಫುಲ್ಲು ಮಸ್ತಾಗ್ ಐತೆ ಮಾತ್ರ ಪ್ಲೇಸು. ಆ ಕಡೆ ನೋಡಿದ್ರಲ್ಲ, ಈ ಚೇಂಬರ್ ಇಂದ ಅಲ್ಲಿ ನೀರ್ ಹೋಗ್ತಾ ಇದೆ. ಇಲ್ಲಿ ನಮಗೋಸ್ಕರ ಫ್ರೀ ಆಗಿ ಬಿಟ್ಟಿರೋದು. ಇಷ್ಟೇನಾ ನಮ್ಮೂರು ಅಂತ ತಿಳ್ಕೊಬೇಡಿ. ಇನ್ನೂ ಅಲ್ಲೆಲ್ಲ ರಂಗನತಿಟ್ಟು ಮತ್ತೆ ಪಕ್ಷಿಧಾಮ ಎಲ್ಲ ಇದೆ. ಬೋರ್ಡ್ ನೋಡಿದ್ರಲ್ಲ, ಚಿರತೆ ಮೊಸಳೆ ಇದೆ ಅಂತ. ಎಷ್ಟ್ ಚಿರತೆ ಮೊಸಳೆ ಮತ್ತೆ ಆನೆನೂ ಕೂಡ ಬರುತ್ತೆ ಒಂದೊಂದ್ಸಲಿ. ನೋಡ್ರಿ, ಇವನ್ ಜೊತೆ ನಾನು ಇವತ್ತು ಬಂದಿರೋದು. ಇವನ್ ಇಲ್ಲ ಅಂದಿದ್ರೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇರ್ಲಿಲ್ಲ. ಇವನ್ಗೊಂದು ಸ್ಪೆಷಲ್ thanks. ಮತ್ತೆ ಇಲ್ಲಿಗೆ ಬಂದಿದ್ದೀನಿ, ಇಷ್ಟೇ ನಾನು ಮಾಡೋದು. ಮುಂದೆ ಹೋಗ್ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗ ಮುಂದೆ ಹೋಗ್ತೀನಿ. ಯಾಕಪ್ಪ ಅಂದರೆ ವಿಡಿಯೋ ಜಾಸ್ತಿ ಲೆಂತಿ ಆಗೋಯ್ತದೆ, ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಬಂದಾಗ ಮುಂದೆ ಹೋಗ್ತೀನಿ. ಬನ್ನಿ, ಈ ಆಳ ಸುಮಾರು ಜಾಸ್ತಿ ಆಳ ಇದೆ ಇಲ್ಲಿ. ಸುಮಾರು ಜನ ಸತ್ತೋಗಿದ್ದಾರೆ.
ನೋಡ್ರಿ ವ್ಯೂ ಯಾವ ಥರ ಕಾಣುತ್ತೆ ಮುಂದೆ ತೋರಿಸ್ತೀನಿ. ಇಲ್ಲಿಂದ ಫೋಟೋ ಶೂಟ್ ಮಾತ್ರ ಬೆಂಕಿಯೇ ಕಾಣುತ್ತೆ ಫೋಟೋ ಶೂಟು. ನೀವು ಯಾರ ಫ್ರೆಂಡ್ಸು, ರಿಲೇಷನ್ಶಿಪ್ಪು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ಬೋದು ಈ ಜಾಗಕ್ಕೆ. ಬಂದು ಎಂಜಾಯ್ ಮಾಡಿಕೊಂಡು ನೀವು ನಿಮ್ಗೆ ಎಷ್ಟೊತ್ತು ಬೇಕಾದರೂ ಇದ್ಬಿಟ್ಟು ಹೋಗಿ, ನಿಮಗೆ ಯಾವನ್ನು ಕೇರ್ ಮಾಡಲ್ಲ. ಬನ್ನಿ, ವ್ಯೂ ಯಾವ ಥರ ಕಾಣುತ್ತೆ ತೋರಿಸ್ತೀನಿ. ನೋಡಿ, ಇಷ್ಟ ಆಯ್ತಲ್ವಾ? ಈಗ ನೆಕ್ಸ್ಟು ಆ ಕಡೆ ವಿಡಿಯೋ ಮಾಡ್ತೀನಿ. ಆ ಕಡೆ ಏನು ಅಷ್ಟೇನು ಇಲ್ಲ, ಬಟ್ ತೋರಿಸ್ಬೇಕಲ್ವಾ, ತೋರಿಸ್ತೀನಿ. ಇದು ಮತ್ತೆ ನಾನು ತೋರಿಸಿದ್ನಲ್ಲ ಪಾರ್ಟ್ 1, ಇದು ಪಾರ್ಟ್ 2. ನೋಡಿ, ಮಸ್ತಾಗಿ ಪ್ಲೇಸ್ ಇದೆ. ಮೊದಲು ಈ ಥರ ಇರಲಿಲ್ಲ, ಈಗ ಮಾತ್ರ ಸಖತ್ತಾಗಿ ಮಾಡಿಸ್ತಾ ಇದ್ದಾರೆ. ಮೊದಲು ಏನಪ್ಪ ಅಂದರೆ ಇಲ್ಲಿದೆಯಲ್ಲ ಈ ಥರ ಕಲ್ಲುಗಳು ಕೂಡ ಇರಲಿಲ್ಲ ಮೊದಲು, ಹೆಂಗೆಂಗೋ ಇತ್ತು ಊರು. ಈಗ ಫುಲ್ಲು ಕಾಮಗಾರಿ ನಡೆಸಿ ಊರು ಮಾತ್ರ ಸಖತ್ತಾಗಿ ಮಾಡ್ತವ್ರೆ. ಇದು ಮಾಡ್ದು ಅಂದರೆ ಈ ವಿಡಿಯೋ ಮಾಡ್ದು. ನೆಕ್ಸ್ಟ್ ಈಗ ಮುಂದೆ ಎಕ್ಸಿಟ್ ಆಯ್ತಾ ಇದ್ದೀವಿ. ಅದು ಏನದು, ಅದು ಓಪನು, ಇದು ಎಕ್ಸಿಟು. ಎಕ್ಸಿಟ್ ಆಗ್ತಾ ಇದೀವಿ ನೋಡಿ, ಈ ರೋಡಲ್ಲಿ ಎಕ್ಸಿಟ್ ಆಗ್ತಿದ್ದೀವಿ. ಇಲ್ಲೂ ಕೂಡ ಕಾಮಗಾರಿ ನಡೆಸ್ತಿದ್ದಾರೆ. ರೋಡ್ ಏನು ಚೆನ್ನಾಗಿ ಮಾಡಿಲ್ಲ, ಇನ್ನೂ ರೋಡ್ ಮಾಡ್ತಾ ಇದ್ದಾರೆ. ರೋಡ್ ಮಾಡಾದ್ಮೇಲೆ ಗದ್ದೆ ಎಲ್ಲ ಇದಾದ್ಮೇಲೆ ಬರ್ತೀವಿ. ಫುಲ್ಲು ಸೈಕಾಗಿ ಈ ಊರನ್ನ ಮಾತ್ರ ಫುಲ್ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ಸಖತ್ತಾಗಿ. ಇಲ್ಲೆಲ್ಲ ನೋಡಿ ಹಸು ಎಲ್ಲ ಮೇಯ್ತಾ ಇದ್ದಾವೆ. ಅದನ್ನು ಕೂಡ ಹೇಳ್ಬೇಕಂತ ಅಂದ್ಬೇಡಿ. ನನಗೆ ಏನಕ್ಕಪ್ಪ ನಾನು ಈ ಥರ ಬಂದು ವೀಡಿಯೋ ಮಾಡ್ತಾನೆ ಇವನು, ಸುಮ್ಮನೆ ಹಿಂಗೆಲ್ಲ ಅಲ್ಕಂಡು ಗಿಲ್ಕಂಡು ಯಾಕೆ ವೀಡಿಯೋ ಮಾಡ್ತಾ ಇದ್ದಾನೆ? ನಂಗೆ ಇಷ್ಟ ವೀಡಿಯೋ ಮಾಡೋದು, ನನ್ನ ಪ್ಯಾಷನ್ ಅದು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತೀನಿ. ಸುಮ್ಮನೆ ಏನಕ್ಕೋ ವೀಡಿಯೋ ಮಾಡಲ್ಲ. ನಂಗೆ ವೀಡಿಯೋ ಮಾಡೋದೊಂದು ಪ್ಯಾಷನು, ಎಡಿಟ್ ಮಾಡೋದು, ವೀಡಿಯೋ ಕ್ರಿಯೇಟ್ ಮಾಡೋದು, ಇವೆಲ್ಲ ನನಗೊಂಥರ ಇಷ್ಟ ಮತ್ತು ಖುಷಿ ಕೊಡ್ತವೆ. ಎಲ್ಲರೂ ಶೂಟಿಂಗ್ ಮಾದೇಪುರ, ಶೂಟಿಂಗ್ ಮಾದೇಪುರ ಅಂತಾರೆ, ಶೂಟಿಂಗ್ ಮಾದೇಪುರ, ಶೂಟಿಂಗ್ ಮಾದೇಪುರ ಅಂತಾರೆ. ಹೇಳ್ಬೇಕು ಅಂದರೆ ಇದು ಶೂಟಿಂಗ್ ಮಾದೇಪುರ ಅಲ್ಲ, ಇದು ಶೂಟಿಂಗ್ ಮಾದೇಪುರ ಇಲ್ಲ. ಏನಪ್ಪ ಅಂದರೆ ಇದು ಮಂಡ್ಯದ ಕೊಪ್ಪಲು, ಮಂಡ್ಯದ ಕೊಪ್ಪಲಲ್ಲಿ ಇರೋದು ಇದು. ಶೂಟಿಂಗ್ ಮಾದೇಪುರ ಅಂದರೆ ಅಲ್ಲಿ ಹಳ್ಳಿಮೇಷ್ಟ್ರು ಫಿಲಮಲ್ಲಿ ಒಂದು ಮನೆ ಐತಲ್ಲ, ಶೂಟಿಂಗ್ ಮನೆ, ಅದರಿಂದ ಇದಕ್ಕೂ ಕೂಡ ಶೂಟಿಂಗ್ ಮಾದೇಪುರ, ಶೂಟಿಂಗ್ ಮಾದೇಪುರ ಅಂತ ಬಂದ್ಬಿಟ್ಟೈತೆ. ಇದು ಹೇಳ್ಬೇಕಂದ್ರೆ ಶೂಟಿಂಗ್ ಮಾದೇಪುರ ಅಲ್ಲ, ಶೂಟಿಂಗ್ ಮಂಡ್ಯದ ಕೊಪ್ಪಲು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನೀರಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಒಬ್ಬ ವಿದ್ಯಾರ್ಥಿಗಳು ಅಂದರೆ ಸ್ಕೂಲು ಸ್ಟೂಡೆಂಟ್ಗಳು ಇಲ್ಲಿ ಬಂದು ಸತ್ತೋಗಿದ್ದಾರೆ. ಈಗ ಎಕ್ಸಾಮ್ ಇರುತ್ತೆ ಟೈಮ್, ಎಕ್ಸಾಮ್ ಟೈಮಲ್ಲೇ ಸುಮಾರು ಜನ ಸತ್ತೋಗಿದ್ದಾರೆ ನೀರಲ್ಲಿ. ಇಲ್ಲಿಗೆ ಬಂದು ಎಂಜಾಯ್ ಮಾಡೋಕ್ಕೆ ಅಂತ ಬಂದು ಸತ್ತೋಗಿದ್ದಾರೆ. ಇನ್ನೊಬ್ರು ಫ್ಯಾಮಿಲಿ ಮೆಂಬರ್ಸು ಎಲ್ಲ ಕೂಡ ಇಲ್ಲಿ ಸತ್ತೋಗಿದ್ದಾರೆ. ಆಮೇಲೆ ಇಲ್ಲಿ ಜಾಸ್ತಿ ಏನಪ್ಪ ಅಂದರೆ ಜಾಸ್ತಿ ಬಾಯ್ಸ್ ಬರ್ತಾರೆ, ಪಾರ್ಟಿ ಗಿಟ್ಟಿ ಮಾಡಬೇಕು ಅಂದರೆ ಜಾಸ್ತಿ ಬರ್ತಾರೆ. ಫ್ಯಾಮಿಲಿ ಮೆಂಬರ್ಸ್ ಬಂದರೆ ನಾನು ಹೇಳಿದ್ನಲ್ಲ ದೇವಸ್ಥಾನ ತಾವು ಅಲ್ಲಿ ಗದ್ದೆ ಗಿದ್ದೆ ಅಲ್ಲಿ ಕುತ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲೂ ಕೂಡ ಬಂದು ನಾನು ಹಿಂದೆ ಕಾಣ್ತಾ ಇದೆಯಲ್ಲ ಅಲ್ಲೂ ಕೂಡ ಬಂದು ಅಡುಗೆ ಮಾಡಿಕೊಂಡು ಫ್ಯಾಮಿಲಿ ಮೆಂಬರ್ಸು ಬಂದರೆ ಇಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ಕೂಡ ಹೆಚ್ಚೆಚ್ಚು ನಮ್ಮ ಪಕ್ಕ ಪಕ್ಕದಲ್ಲಿ ಯಾವ್ಯಾವ ಊರಿದೆ ಅವೆಲ್ಲ ತೋರಿಸ್ತೀನಿ ನಿಮಗೆ. ಇಲ್ಲಾಂದ್ರೂ ಸುಮಾರು 1 ಕಿಲೋಮೀಟ್ರು ನಡ್ಕೊಂಡು ಬರಬೇಕು. 4 ಕಿಲೋಮೀಟ್ರ್ ಅಂತ ಗೈಸ್, 4 ಕಿಲೋಮೀಟ್ರು ಏನು ಅರಕೆರೆಗೆ ಹೋಗ್ಬೇಕೇನು? ಇಲ್ಲ ಗೈಸ್, 1 ಕಿಲೋಮೀಟ್ರ್ ನಡ್ಕೊ ಬನ್ನಿ. ಬಿಟ್ಟು ನಿಮ್ಮ ಸಪೋರ್ಟು ಹೀಗೆ ಇರಲಿ. 50 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, thank you. 50 ನೂರಲ್ಲಿ 100,000 ಅಲ್ಲಿ ಅಂತ ಬಯಸ್ತೀನಿ ನಿಮ್ಮಿಂದ.
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದೇ ರೀತಿ ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ಊರುಗಳಿಗೆ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೇನಾದ್ರು ಬೆಸ್ಟ್ ರೆಸ್ಪಾನ್ಸ್ ಬಂದರೆ ಮಾತ್ರ. ಮತ್ತು ಈ ವಿಡಿಯೋ ನಾನು ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.